ನಮ್ಮ ಬೇಸಿಕ್ ಪಾರ್ಟಿ ಐಡಿಯಾಲಜಿ ಏನಿದೆ, ಆ ಐಡಿಯಾಲಜಿ ಮೇಲೆ ಯಾವ ಕಾರಣಕ್ಕೂ ನಾವು ಬಿಡಬಾರದು ಅನ್ನೋದು ಎಲ್ಲ ಕೂಡ ಅವರು ಸಲಹೆನ ಕೊಟ್ಟಿದ್ದಾರೆ. ಸೊ ನಮ್ಮ grass root cadre base party ಅದಕ್ಕೆ ಯಾವ ರೀತಿ ರೂಪಿಸಬೇಕು ಅನ್ನೋದು ಕೂಡ ಅವರೆಲ್ಲ ಸಲಹೆ ಕೊಟ್ಟಿದ್ದಾರೆ. ಎರಡನೇದು, ಈಗ ಆದ್ಮೇಲೆ ಚೇರ್ಮನ್ಸ್ ಕರೆದಿದ್ದೀನಿ. ಚೇರ್ಮನ್ಗಳಿಗೆ ನಾವು ಪಕ್ಷ ಎಷ್ಟು ಜವಾಬ್ದಾರಿ ಇದೆ, ಅವ್ರು ಯಾವ ರೀತಿ ನಡ್ಕೊಂಡು ಹೋಗ್ಬೇಕು, ಪಬ್ಲಿಕ್ ಹತ್ರ ಯಾವ ರೀತಿ ಕೆಲಸ ಮಾಡಬೇಕು, ಪಾರ್ಟಿಗೆ ನೀವು ಆಫೀಸ್ ಬೇರೆ ಸಂದೆ ಹೋದ್ರು ಕೂಡ ಪಕ್ಷದ ಕಾರ್ಯಕರ್ತರು ಜನರ ಭಾವನೆಯನ್ನ ಯಾವ ರೀತಿ ನೀವು ಕೆಲಸ ಮಾಡಬೇಕು, ಬಹಳ ಹುಷಾರಾಗಿರ್ಬೇಕು. ನೀವು ಕೆಲವೆಲ್ಲ ಟ್ರಾಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ, ನೀವು ಬಹಳ ಬುದ್ಧಿವಂತಿಕೆಯಿಂದ ಇರಬೇಕು ಅಂತೇಳಿ ಅವ್ರಿಗೆ ಮಾರ್ಗದರ್ಶನ ಕೊಡ್ಲಿಕ್ಕೆ ನಾನು ಕರೆದಿದ್ದೀನಿ.
ಸರ್, ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳಿದ್ದಾರೆ, ಯಡಿಯೂರಪ್ಪರ ಮೇಲೆ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಂತೇಳಿ ಈಗ ಎಷ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್ ಜಸ್ಟ್.
ನೋಡಿ, ನಾವು ಯಾಕೆ ದ್ವೇಷದ ರಾಜಕಾರಣ ಮಾಡೋಣ? ನಮಗೇನ್ ಅವಶ್ಯಕತೆ ಏನಿದೆ? ಕಾನೂನು ಏನಾಗಿದೆಯೋ, ದ್ವೇಷದ ರಾಜಕಾರಣ ಮಾಡ್ಬೇಕಂದ್ರೆ ಫಸ್ಟ್ ಡೇನೆ
ಕೇಸ್.
ಇಂಥ ಪರಿಸ್ಥಿತಿಗಳಾಗ್ತಿದೆ. ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಕಾನೂನು ಏನ್ ಪ್ರಕಾರ ಆಗಿದೆ ಅದು ನನಗೂ ಕಂಪ್ಲೀಟ್ ವಿಚಾರ ಗೊತ್ತಿಲ್ಲ. ಮಾಧ್ಯಮದಲ್ಲಿ ಎಷ್ಟು ಬೇಕೋ ಅಷ್ಟು ತಿಳ್ಕೊಂಡು ನಾವು ಇಂಟರ್ಫಿಯರ್ ಆಗಕ್ಕೆ ಹೋಗಲ್ಲ.